ನಮಸ್ತೆ. ಈಗ ನಾವು ರೇಖಿಯ GasshoMeditation ಅಭ್ಯಾಸ ಮಾಡೋಣ. ಹಾಯಾಗಿ ಕಣ್ಣುಗಳನ್ನ ಮುಚ್ಚಿಕೊಳ್ಳೋಣ. ಕೈಗಳು ಆಕಾಶ ನೋಡುವ ರೀತಿ ಮಂಡಿ ಮೇಲೆ ಇಟ್ಕೊಳ್ಳೋಣ. ಬೆನ್ನು ಸಾಧ್ಯವಾದಷ್ಟು ನೇರವಾಗಿರಲಿ. ಕತ್ತು ಮತ್ತು ಭುಜವನ್ನ ಸಡಿಲ ಬಿಡಿ. ವಿಶ್ರಾಂತಿ. ಉಸಿರಾಟವನ್ನ ಗಮನಿಸೋಣ. ತಣ್ಣನೆಯ ಗಾಳಿ ಮೂಗಿನ ಹೊಳ್ಳೆಗಳ ಮುಖಾಂತರ ನಿಮ್ಮ ಶರೀರವನ್ನ ಪ್ರವೇಶಿಸ್ತಾ ಇದೆ, ಅದನ್ನ ಗಮನಿಸಿ. ಉಸಿರು ಹೊರಗಡೆ ಹೋಗುವಾಗ ಬಿಸಿ ಗಾಳಿ ಹೊರಗಡೆ ಹೋಗ್ತಾ ಇದೆ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ರೀತಿಯ ಚಿಂತೆ, ಒತ್ತಡ, ದುಃಖ, ದುಗುಡ ಎಲ್ಲವೂ ಕೂಡ ಉಸಿರಿನ ಮುಖಾಂತರ ಹೊರಗಡೆ ಹೋಗ್ತಾ ಇದೆ. ಒಂದೆರಡು ಬಾರಿ ಇದೇ ರೀತಿ ಉಸಿರಾಟವನ್ನ ಮುಂದುವರಿಸೋಣ. ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿಕೊಳ್ಳೋಣ. ಮುಂದಿನ ಸುಮಾರು 10 ನಿಮಿಷ ನನ್ನ ಶರೀರವನ್ನ ನಾನು ನಿಶ್ಚಲವಾಗಿ ಇಟ್ಟುಕೊಳ್ಳುತ್ತೇನೆ. ದೇಹವನ್ನ ಅಲುಗಾಡಿಸುವಂತಹ ಪರಿಸ್ಥಿತಿ ಬಂದಲ್ಲಿ ಅದನ್ನು ನಾನು ಪ್ರಜ್ಞಾಪೂರ್ವಕವಾಗಿ ಅಲ್ಲಾಡಿಸ್ತೇನೆ. ಈಗ ನಮ್ಮ ಕೈಗಳನ್ನ ಪ್ರಾರ್ಥನಾ ಭಂಗಿಯಲ್ಲಿ ಇಟ್ಕೊಳ್ಳೋಣ. ನಮಸ್ತೆ. ಎರಡು ಕೈಗಳನ್ನ ಒಂದಕ್ಕೊಂದು ಜೋಡಿಸಿ ಅಂಗೈಗಳು ಮೃದುವಾಗಿ ಸ್ಪರ್ಶಿಸಲಿ. ಬೆರಳುಗಳು ಮೇಲಕ್ಕೆ ಮುಖ ಮಾಡಿಕೊಂಡಿರಲಿ.
ಸಾಧ್ಯವಾದಷ್ಟು ಈ ಅಭ್ಯಾಸದಲ್ಲಿ ಕಣ್ಣುಗಳನ್ನ ಮುಚ್ಚಿಕೊಂಡೇ ಇರೋಣ. ಕಣ್ಣು ತೆಗಿಬೇಕು ಅಂತ ಅನ್ಸಿದ್ರೆ ಕಣ್ಣನ್ನ ತೆಗೆದು ಮತ್ತೆ ಕಣ್ಣನ್ನ ಮುಚ್ಚಿಕೊಳ್ಳಿ. ನಿಮ್ಮ ಹೊರಹೋಗುವ ಉಸಿರು ಕೈಗಳ ಮಧ್ಯದ ಬೆರಳಿನ ಅಕ್ಕಪಕ್ಕ ಹೋಗೋ ತರ ತಲೆಯನ್ನ ಸ್ವಲ್ಪ ಬಾಗಿಸಿ ನಮಸ್ಕಾರ ಸ್ಥಿತಿಯಲ್ಲಿ ಮುಂದುವರಿಯೋಣ. ಈಗ ನಿಮ್ಮ ಗಮನ ಎರಡೂ ಕೈಗಳ ನಡುವೆ ಇರುವಂತಹ ಸ್ವಲ್ಪವೇ ಸ್ವಲ್ಪ ಅಂತರವನ್ನ ಗಮನಿಸಲಿ. ನಿಮ್ಮ ಗಮನ ಎರಡೂ ಬೆರಳುಗಳ ಮಧ್ಯದ ಬೆರಳುಗಳ ತುದಿಯನ್ನ ಗಮನಿಸಲಿ. ಆ ಎರಡು ಮಧ್ಯದ ಬೆರಳುಗಳ ತುದಿಗಳು ಒಂದಕ್ಕೊಂದು ಸ್ಪರ್ಶಿಸುತ್ತಿರುವುದನ್ನ ಗಮನಿಸಿ. ಒಂದು ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತೆಗೆದುಕೊಳ್ಳೋಣ. ಮೂಗಿನಿಂದಲೇ ಉಸಿರಾಟ ಮಾಡೋದು. ಬ್ರೀದ್ ಇನ್, ನಿಧಾನಕ್ಕೆ ಉಸಿರನ್ನ ಹೊರಗೆ ಬಿಡೋಣ. ಉಸಿರು ಹೊರಗಡೆ ಬಿಡುವಾಗ ಮಧ್ಯದ ಬೆರಳಿನ ಅಕ್ಕಪಕ್ಕ ಅಥವಾ ಅದರ ಮೇಲೇನೆ ಉಸಿರು ಹೋಗೋ ತರ ಕೈಗಳನ್ನ ನಮ್ಮ ಕುತ್ತಿಗೆಯನ್ನ ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊಳ್ಳೋಣ. ಉಸಿರಾಟವನ್ನ ಮುಂದುವರಿಸಿ. ಈಗ ರೇಖೆಯ 5 ಮೂಲಭೂತ ತತ್ವಗಳನ್ನ, ಗುಕಾಯಿ ತತ್ವಗಳನ್ನ ಹೇಳಿಕೊಳ್ಳೋಣ. ಈ ದಿನದ ಮಟ್ಟಿಗೆ ನಾನು ಕೋಪಿಸಿಕೊಳ್ಳುವುದಿಲ್ಲ. ಈ ದಿನದ ಮಟ್ಟಿಗೆ ನಾನು ಚಿಂತಿಸುವುದಿಲ್ಲ. ಈ ದಿನದ ಮಟ್ಟಿಗೆ ನಾನು ನನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಮಾಡುತ್ತೇನೆ.
ಈ ದಿನದ ಮಟ್ಟಿಗೆ ನಾನು ಜಗತ್ತಿನ ರಾಶಿಗಳು. ಈ ದಿನದ ಮಟ್ಟಿಗೆ ನನಗೆ ನನ್ನ ಜೀವನದಲ್ಲಿ ಸಿಕ್ಕಂತಹ ಎಲ್ಲ ಅನುಗ್ರಹಗಳಿಗೆ ನಾನು ಕೃತಜ್ಞನಾಗಿರುತ್ತೇನೆ. ಮತ್ತೆ ನಮ್ಮ ಗಮನ ಉಸಿರಾಟದ ಮೇಲೆ. ನಮ್ಮ ಗಮನ ಉಸಿರಾಟದ ಮೇಲೆ ಬರ್ತಾ ಇದ್ದ ಹಾಗೆ ಉಸಿರಾಟದ ಗತಿ ನಿಧಾನ ಆಗ್ತಾ ಇದೆ, ಅದನ್ನ ಗಮನಿಸಿ. ರೇಖಿಯ ಗುರುಗಳಾದಂತಹ Mikao Usui, Chujiro Hayashi, Mrs Hawayo Takata ಮತ್ತು ಸಮಸ್ತ ರೇಖಿಯ ಗುರು ಪರಂಪರೆಯನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳೋಣ. ನಿಮಗೆ ರೇಖಿಯನ್ನ ಹೇಳಿಕೊಟ್ಟಂತಹ Gurudutt Marathe ಅವರನ್ನ ಕೂಡ ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ನಿಮ್ಗೆ ನೀವೇನೆ ಕೂಡ ಮನಸ್ಸಲ್ಲಿ ಧನ್ಯವಾದಗಳನ್ನ ಹೇಳಿ. ರೇಖಿಯ ಪ್ರಕ್ರಿಯೆಯಲ್ಲಿ, ಗ್ಲಾಸೋ ಧ್ಯಾನದಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿರುವುದಕ್ಕೆ ಹೆಮ್ಮೆ ಪಡಿ. ನಿಮಗೆ ಗೊತ್ತಿರುವಂತಹ ದಿವ್ಯವಾದ ರೇಖಿಯ ಚಿಹ್ನೆಗಳನ್ನ ಇವಾಗ ಮನಸ್ಸಿನಲ್ಲಿ ಹಾಕಿಕೊಳ್ಳಿ.
ಮತ್ತೆ ನಿಮ್ಮ ಗಮನ ಉಸಿರಾಟದ ಮೇಲೆ, ಎರಡೂ ಕೈಗಳ ನಡುವೆ ಇರುವಂತಹ ಅಂತರ ಅದನ್ನ ಗಮನಿಸಿ. ಎರಡು ಮಧ್ಯದ ಬೆರಳುಗಳ ತುತ್ತ ತುದಿಯನ್ನ ಗಮನಿಸಿ. ಅದರ ಅಕ್ಕಪಕ್ಕ ಹಾದು ಹೋಗ್ತಾ ಇರುವಂತಹ ಉಸಿರನ್ನ ಗಮನಿಸಿ. ಕೈಗಳು ನಮಸ್ತೆ ಪೊಸಿಷನ್ನಲ್ಲೇ, ಭಂಗಿಯಲ್ಲೇ ಇರಲಿ. ಮತ್ತೆ ಮನಸ್ಸಿನಲ್ಲಿ ನಿಮಗೆ ಗೊತ್ತಿರುವಂತಹ ರೇಖೆಯ ಚಿಹ್ನೆಗಳನ್ನ ಹಾಕಿಕೊಳ್ಳಿ. ರೇಖೆಯ ಚಿಹ್ನೆ ಗೊತ್ತಿಲ್ಲದಿದ್ದ ಪಕ್ಷದಲ್ಲಿ ನೀವು ಓಂಕಾರ, ಸ್ವಸ್ತಿಕ ಹೀಗೆ ನಿಮಗೆ ಗೊತ್ತಿರುವಂತಹ ದೈವಿಕ ಸಂಕೇತಗಳನ್ನ ಹಾಕಿಕೊಳ್ಳಬಹುದು. ಮತ್ತೆ ನಿಮ್ಮ ಗಮನ ಉಸಿರಾಟದ ಮೇಲೆ. ಹೊರಗೆ ಹೋಗುವ ಉಸಿರು ಎರಡು ಕೈಗಳ ಮಧ್ಯದ ಬೆರಳಿನ ಅಕ್ಕಪಕ್ಕ ಹಾದು ಹೋಗ್ತಾ ಇದೆ, ಅದನ್ನು ಗಮನಿಸಿ. ನಿಮ್ಮ ಹೆಬ್ಬೆರಳುಗಳು ಎದೆ ಗುಂಡಿಯ ಹತ್ರ ಇದೆ. ಕೈಗಳು ನಮಸ್ಕಾರ ಸ್ಥಿತಿಯಲ್ಲಿ ಮುಂದುವರಿಯಲಿ.
ಈಗ ನಿಧಾನಕ್ಕೆ ಕೈಗಳನ್ನ ವಿಶ್ರಾಂತಿಗೊಳಿಸಬಹುದು, ತೊಡೆಯ ಮೇಲೆ ಇಟ್ಟುಕೊಳ್ಳಬಹುದು. ಕೈಗಳು ಆಯಾಸ ಅನಿಸಿದ್ರೆ ತೊಡೆಗಳನ್ನ ಬಳಸಿಕೊಂಡು ಆಕಾಶ ನೋಡುವ ರೀತಿ ಕೈಗಳನ್ನ ಇಟ್ಟುಕೊಳ್ಳಿ. ಮನಸ್ಸಿನಲ್ಲಿ ಕೃತಜ್ಞತೆಯ ಭಾವವನ್ನು ತಂದುಕೊಳ್ಳೋಣ. ಮುಂದಿನ ಬಾರಿ ನೀವು ಧ್ಯಾನ ಸ್ಥಿತಿಗೆ ಹೋಗಲು ಅನುವಾದಾಗ ಇದೇ ರೀತಿಯ ಆಳವಾದಂತಹ ಸ್ಥಿತಿಗೋ ಅಥವಾ ಇನ್ನೂ ಹೆಚ್ಚಿನ ಆಳವಾದಂತಹ ಸ್ಥಿತಿಗೋ ಅತಿ ಬೇಗನೆ ಹೊರಟೋಗ್ತೀರಾ. ರೇಖಿಯ ಪರಮಗುರುಗಳಾದಂತಹ ಮಿಕಾವೋ ಉಸುಯಿ, ಕುಜಿರೋ ಹಯಾಶಿ, ಮಿಸೆಸ್ ಹವಾಯೋ ಟಕಾಟ ಮತ್ತು ಸಮಸ್ತ ರೇಖಿಯ ಗುರು ಪರಂಪರೆಯನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಅವರಿಗೆ ಧನ್ಯವಾದಗಳನ್ನ ಹೇಳೋಣ. ಇವತ್ತಿನ ಗ್ಲಾಸೋ ಧ್ಯಾನದಲ್ಲಿ ನಮಗೆ ಸಹಾಯ ಮಾಡಿದ, ಈ ಪ್ರಕ್ರಿಯೆಯಲ್ಲಿ ನಮ್ಮ ಜೊತೆಗಿದ್ದ ಎಲ್ಲ ದೈವಿಕ ಏಂಜಲ್ಸ್ಗಳಿಗೆ, ಸಿದ್ಧರಿಗೆ ಮನಸ್ಸಿನಲ್ಲಿ ಧನ್ಯವಾದ ಹೇಳೋಣ. All the Reiki angels, spiritual masters, ಆಧ್ಯಾತ್ಮಿಕ ಸಹಾಯಕರು, ಆಧ್ಯಾತ್ಮಿಕ ಗುರುಗಳು, ನಿಮ್ಮ ಮನೆ ದೇವರು, ಇಷ್ಟ ದೇವರು, ನಿಮ್ಮ ಗಾರ್ಡಿಯನ್ ಏಂಜಲ್, ಎಲ್ಲರಿಗೂ ಮನಸ್ಸಿನಲ್ಲಿ ಧನ್ಯವಾದ ಹೇಳಿ. ನಿಮ್ಮ ಆತ್ಮಕ್ಕೂ ಧನ್ಯವಾದ ಹೇಳಿ. ನಿಮ್ಗೆ ಈ ಧ್ಯಾನದ ಅಭ್ಯಾಸ ಮಾಡೋದಕ್ಕೆ ಸಹಾಯ ಮಾಡಿದಂತಹ ಎಲ್ಲ ವ್ಯಕ್ತಿಗಳಿಗೆ, ಎಲ್ಲ ವಸ್ತುಗಳಿಗೆ ಮನಸ್ಸಿನಲ್ಲಿ ಧನ್ಯವಾದ ಹೇಳುತ್ತಾ ನಿಧಾನಕ್ಕೆ ಹೊರಗಡೆ ಬರಲು ಮಾನಸಿಕವಾಗಿ ಸಿದ್ಧರಾಗಿ. ನಾನು 1ರಿಂದ 5 ಎಣಿಸ್ತಾ ನಿಮ್ಮನ್ನ ಸಹಜ ಸ್ಥಿತಿಗೆ ವಾಪಸ್ ಕರ್ಕೊಂಡ್ ಬರ್ತಾ ಇದ್ದೇನೆ. 5 ಹೇಳೋ ಹೊತ್ತಿಗೆ ನೀವು ಫ್ರೆಶ್ ಆಗಿರ್ತೀರಾ, ಖುಷಿಯಿಂದ ಇರ್ತೀರಾ, ಶಾಂತಿಯಿಂದ ಇರ್ತೀರಾ. 1, ನಿಧಾನಕ್ಕೆ ಹೊರಗಡೆ ಬರ್ತಾ ಇದ್ದೀರಿ. ಮಾನಸಿಕವಾಗಿ ನಿಮ್ಮ ಶರೀರವನ್ನ ತಲೆಯಿಂದ ಕಾಲಿನ ತನಕ ನೋಡ್ಕೊಳ್ಳಿ. ನೀವು ಕುಳಿತಿರುವಂತಹ ಪರಿಸರವನ್ನ ಮಾನಸಿಕವಾಗಿ ಗಮನಿಸಿ. 2, ಬೆರಳುಗಳನ್ನ ಅಲ್ಲಾಡಿಸಿ.
3, ಒಂದು ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಂಡು ಹೊರಗೆ ಬಿಡಿ. 4, ಎರಡು ಕೈಗಳನ್ನ ಒಂದಕ್ಕೊಂದು ನಿಧಾನಕ್ಕೆ ಉಜ್ಜಿ ಕೈಗಳಿಂದ ಬರುತ್ತಿರುವ ಶಾಖಾ ಶಕ್ತಿಯನ್ನ ನಿಮ್ಮ ಕಣ್ಣಿಗೆ, ಮುಖಕ್ಕೆ ಕೊಡಿ. 5, ನಿಧಾನಕ್ಕೆ, ಬಹಳ ನಿಧಾನಕ್ಕೆ ನಿಮಗೆ ಬೇಕೆನಿಸಿದಾಗ ಕೈಗಳನ್ನು ನೋಡುತ್ತಾ ನಗುಮೊಗದಿಂದ ಕಣ್ಣುಗಳನ್ನ ತೆರೆಯಬಹುದು. ಧನ್ಯವಾದಗಳು. ನಿಮಗೆ ಮಂಗಳವಾಗಲಿ.